NidoTales ಕನ್ನಡಕ್ಕೆ ಎಲ್ಲರಿಗೂ ಸ್ವಾಗತ. ಇಂದಿನ ಕತೆ ಅನುಷಾನ ಚಿಕ್ಕ ಕೈಗಳು. ಒಂದು ಬೆಳಿಗ್ಗೆ ಏಳು ವರ್ಷದ ಅನುಷಾ ತನ್ನ ತಾಯಿ ದಣಿದಿರುವುದನ್ನು ಗಮನಿಸಿದಳು. ಅಡುಗೆ ಮನೆ ಬಟ್ಟಲುಗಳಿಂದ ತುಂಬಿತ್ತು. ತಂದೆ ಫೈಲುಗಳನ್ನು ಹುಡುಕುತ್ತಿದ್ದರು. ಅಮ್ಮ, ನೀವು ದಣಿದಿದ್ದೀರಾ, ನಾನು ಸಹಾಯ ಮಾಡಬಹುದೇ ಎಂದು ಅನುಷಾ ಕೇಳಿದಳು. ಅಮ್ಮ ನಗುಮುಖದಿಂದ, ನೀನು ಚಿಕ್ಕವಳು, ನಾನು ಮಾಡುತ್ತೇನೆ ಎಂದರು. ಆದರೆ ಅನುಷಾ ಚಿಕ್ಕ ಪಾತ್ರೆಗಳನ್ನು ತೆಗೆದು ಸಿಂಕ್ ಬಳಿ ಇಟ್ಟಳು. ಬಟ್ಟೆಗಳನ್ನು ಮಡಚಿ ತಂದೆಯ ಕಾಗದಗಳನ್ನು ಸರಿಯಾಗಿ ಜೋಡಿಸಿದಳು. ಕೆಲವೇ ನಿಮಿಷಗಳಲ್ಲಿ ಮನೆ ಸ್ವಚ್ಛವಾಗಿ ಕಂಗೊಳಿಸಿತು. ಅನುಷಾ, ಇಂದು ನೀನು ನಿಜವಾಗಿಯೂ ಸಹಾಯ ಮಾಡಿದ್ದೀಯಾ ಎಂದು ಅಮ್ಮ ಹೇಳಿದರು. ಅನುಷಾ ತಾಯಿಯನ್ನು ಅಪ್ಪಿಕೊಂಡು, ಎಲ್ಲರೂ ಸಹಾಯ ಮಾಡಿದರೆ ಯಾರಿಗೂ ದಣಿವಾಗುವುದಿಲ್ಲ ಎಂದಳು. ಇಂದಿನ ಪಾಠ: ತಾಯಿ ತಂದೆಯರಿಗೆ ಸಹಾಯ ಮಾಡುವುದು ಪ್ರೀತಿಯನ್ನು ತೋರಿಸುತ್ತದೆ ಮತ್ತು ಮನೆಯನ್ನು ಸಂತೋಷವಾಗಿರಿಸುತ್ತದೆ. ಇಂದಿನ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್ ಮತ್ತು ಲೈಕ್ ಮಾಡಿ. ಹಾಗಾದರೆ ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.